ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಹಾಸನದ Priyanka ಪ್ರಕರಣ ಸದ್ಯ ಇಡೀ ರಾಜ್ಯದಲ್ಲಿ ಸದ್ದು ಮಾಡ್ತಾ ಇದೆ. ನಿಮ್ಮಲ್ಲಿ ಸಾಕಷ್ಟು ಮಂದಿ ಅದನ್ನು ಗಮನಿಸಿರಬಹುದು. ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ವಿವರ ಅಂತ ನಾನು ಹೇಳ್ತಾ ಇಲ್ಲ. ಇದರಿಂದ ನಾವು ಕಲಿಯೋದಾಗ್ಲಿ ಅಥವಾ ಏನೋ ಫಾಲೋ ಮಾಡಬೇಕು, ಇದರಿಂದ ತಿಳ್ಕೊಳ್ಬೇಕು ಅನ್ನುವಂಥದ್ದು ಏನೂ ಕೂಡ ಇಲ್ಲ. ಆದ್ರೆ ಯಾವ ಕಾರಣಕ್ಕಾಗಿ ಈ ವಿಚಾರ ರಾಜ್ಯದ ಗಮನ ಸೆಳೀತಾ ಇದೆ ಅಂದ್ರೆ, ಓರ್ವ ಮಹಿಳೆ ಇಡೀ ವ್ಯವಸ್ಥೆನೇ ಒಂದು ರೀತಿಯಲ್ಲಿ ಬಕ್ರಾ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟರು ಅಥವಾ ಎಲ್ಲರನ್ನೂ ಕೂಡ ದಾರಿ ತಪ್ಪಿಸುವಂತ ಪ್ರಯತ್ನವನ್ನ ಪಟ್ಟರು. ಇದರಿಂದ ಆಗುವಂತ ಇಂಪ್ಯಾಕ್ಟ್ ಅಥವಾ ಪರಿಣಾಮಗಳು ಏನು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ನಿಜವಾದಂಥ ಸಂತ್ರಸ್ತರಿಗೆ ಇದರಿಂದ ಅನ್ಯಾಯ ಆಗುತ್ತೆ ಅಥವಾ ನಿಜವಾದಂಥ ಸಂತ್ರಸ್ತರನ್ನ ಈ ಸಮಾಜ ನಂಬದ ರೀತಿಯಲ್ಲಿ ಆಗಬಿಡತ್ತೆ. ನಿಜವಾಗ್ಲೂ ಯಾವ್ದಾದ್ರೂ ಮಹಿಳೆಗೆ ಏನಾದ್ರೂ ಅತ್ಯಾಚಾರ ಅಥವಾ ಬೇರೆ ರೀತಿಯಲ್ಲಿ ಅನ್ಯಾಯ ಆದಂಥ ಸಂದರ್ಭದಲ್ಲಿ, ಅಥವಾ ಅವರು ಕಿಡ್ನಾಪ್ ಆದಂಥ ಸಂದರ್ಭದಲ್ಲಿ, ಅಥವಾ ಅವ್ರಿಗೆ ಇನ್ನೇನೋ ಸಮಸ್ಯೆ ಆದಂತಹ ಸಂದರ್ಭದಲ್ಲಿ ಪೊಲೀಸರಿಂದ ಹಿಡಿದು ಇಡೀ ಸಮಾಜ ಅದನ್ನು ನಂಬೋದಕ್ಕೆ ಸ್ವಲ್ಪ ಟೈಮ್ ತೆಗೆದುಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಅಥವಾ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಳ್ಳೋದಕ್ಕೆ ಸ್ವಲ್ಪ ಯೋಚನೆ ಮಾಡುವಂತ ಸ್ಥಿತಿ ಎದುರಾಗಿಬಿಡುತ್ತೆ. ಇಲ್ಲ ಬೇರೆ ಏನೋ ಆಗಿರಬಹುದು ಅಂತೇಳಿ ಸ್ವತಃ ಪೊಲೀಸರೇ ಹೇಳುವಂತ ಪರಿಸ್ಥಿತಿಯು ಕೂಡ ನಿರ್ಮಾಣ ಆಗಿಬಿಡುತ್ತೆ. ಯಾಕಂದ್ರೆ ಈ ಮಹಿಳೆ ಆ ರೀತಿಯಾಗಿ ಮಾಡಿಬಿಟ್ಟಿದ್ದಾರೆ. ಇತ್ತೀಚೆಗಂತೂ ಇಂತಹ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗೋದಕ್ಕೂ ಕೂಡ ಶುರುವಾಗಿದೆ. ಮೊನ್ನೆ ಮೊನ್ನೆ ತಾನೇ ಗಮನಿಸ್ತಾ ಇದ್ವಿ, ಬೆಳ್ತಂಗಡಿಯಲ್ಲಿ ಒಂದು ವಿದ್ಯಾರ್ಥಿನಿ ಕಿಡ್ನಾಪ್ ಆಯಿತು ಅಂತ ಹೇಳಿ. ಅದಾದ ಬಳಿಕ ಪ್ರಕರಣಕ್ಕೆ ಟ್ವಿಸ್ಟು, ಇಲ್ಲ ಕಾಲೇಜಿಗೆ ಹೋಗೋದಕ್ಕೆ ಹಿಂದೇಟ ಹಾಕಿ ಆಕೆ ಏನೋ ಒಂದು ಕಥೆಯನ್ನು ಸೃಷ್ಟಿ ಮಾಡಿ ಏನೇನೋ ಆಯ್ತು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಈಗ ಹೆಚ್ಚು ಕಡಿಮೆ ಅದೇ ರೀತಿಯಲ್ಲಿ ಈ ಹಾಸನ ಪ್ರಕರಣವೂ ಕೂಡ ಇದೆ. ಏನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಆ ಮಹಿಳೆ ಹೆಸರು Priyanka ಅಂತ ಹೇಳಿ, ವಯಸ್ಸು 27ರಿಂದ 28ರ ಆಸುಪಾಸು. ಮೂಲತಃ ಅಂದ್ರೆ ಅವರ ತಾಯಿಯ ಊರು ಬೇಲೂರು. ಅದಾದ ಬಳಿಕ ಅವರನ್ನ ಈ ತುಮಕೂರಿನ ಕುಣಿಗಲ್ ಭಾಗಕ್ಕೆ ಮದುವೆ ಮಾಡಿಕೊಟ್ಟಿರ್ತಾರೆ. ಮದುವೆ ಆಗಿ ಹೆಚ್ಚು ಕಡಿಮೆ 10 ವರ್ಷ ಆಗಿರುತ್ತೆ. ಅಂದ್ರೆ ಮದುವೆ ಆಗುವ ಸಂದರ್ಭದಲ್ಲಿ ನನ್ನ ಪ್ರಕಾರ ಅವರ ವಯಸ್ಸು 17, 18, 19ರ ಆಸುಪಾಸು ಇತ್ತು ಅಂತ ಕಾಣುತ್ತೆ. ಈ ರೀತಿಯಾಗಿ ಗಂಡನ ಜೊತೆಗೆ ಮದುವೆ ಆಗಿ ಆರಾಮಾಗಿ ಇದ್ದಂಥವ್ರು. ಅವ್ರ ಗಂಡ ಒಂದು ಕಂಪ್ನಿಯಲ್ಲಿ ಕೆಲಸಕ್ಕೆ ಹೋಗ್ತಾ ಇದ್ರು, ಇವರು ಕೂಡ ಫ್ಯಾಕ್ಟರಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರಂತೆ. ಎಲ್ಲವೂ ಕೂಡ ಚೆನ್ನಾಗಿತ್ತು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಹೀಗಿದ್ದಾಗಲೇ ಏನಾಗುತ್ತೆ, Priyanka ನಾನು ಮದುವೆಗೆ ಹೋಗ್ತೀನಿ ಅಂತ ಗಂಡನಿಗೆ ಹೇಳಿ ಬಂದಿದ್ದಾರೆ. ಮದುವೆಗೆ ಹೋಗುವ ಸಂದರ್ಭದಲ್ಲಿ ಮೈತುಂಬ ಚಿನ್ನಾಭರಣಗಳನ್ನ ಧರಿಸಿಕೊಂಡಿದ್ದಾರೆ. ಗಂಡನಿಗೆ ಅನುಮಾನ ಬಂದಿಲ್ಲ, ಯಾಕಂದ್ರೆ ಮದುವೆಗೆ ಹೋಗ್ತಿದ್ದಾರೆ, ಹೀಗಾಗಿ ಚಿನ್ನಾಭರಣವನ್ನು ಧರಿಸಿರಬಹುದು ಅಂತ. ಹೆಚ್ಚು ಕಡಿಮೆ 25ರಿಂದ 30 ಲಕ್ಷ ವ್ಯಾಲ್ಯೂ ಅಂತೆ. ಈಗಿನ ಚಿನ್ನದ ರೇಟಿಗಂತೂ ಅದು ಸಿಕ್ಕಾಪಟ್ಟೆ ಆಗುತ್ತೆ ಬಿಡಿ. ಒಟ್ಟಾರೆ ಮೈ ತುಂಬಾ ಚಿನ್ನಾಭರಣವನ್ನು ಧರಿಸ್ಕೊಂಡು ಬಂದಿದ್ದಾರೆ. ಗುರುವಾರ ಸೀದಾ ಕುಣಿಗಲ್ಲಿಂದ ಅವರ ತಾಯಿಯ ಊರಾಗಿರುವಂತ ಬೇಲೂರಿಗೆ ಬಂದಿದ್ದಾರೆ. ಬೇಲೂರಿನಲ್ಲಿ ತಮ್ಮ ಸಂಬಂಧಿಕರ ಜೊತೆಯಲ್ಲಿಯೇ ಅವರು ಚಿಕ್ಕಮಗಳೂರು ಭಾಗಕ್ಕೆ ಅವರ ಸಂಬಂಧಿಕರ ಮದುವೆಗೆ ಬಂದಿದ್ದಾರೆ. ಮದುವೆ ಮನೆಯಲ್ಲಿ ಹೆಚ್ಚು ಕಡಿಮೆ ಒಂದು ಅರ್ಧ ಒಂದು ಗಂಟೆ ಸಮಯವನ್ನು ಅವರು ಕಳೆದಿದ್ದಾರೆ. ಅದಾದ ನಂತರ ಮತ್ತೊಮ್ಮೆ ಅವರು ತಾಯಿಯ ಮನೆಗೆ ವಾಪಸ್ ಬಂದಿದ್ದಾರೆ. ತಾಯಿಯ ಮನೆಯಲ್ಲಿ ಒಂದಷ್ಟು ಹೊತ್ತುಗಳ ಕಾಲ ಟೈಮನ್ನು ಸ್ಪೆಂಡ್ ಮಾಡಿದ್ದಾರೆ. ಅವರ ತಾಯಿ ಅವರನ್ನ ಬಸ್ ಹತ್ತಿಸಿದ್ದಾರೆ. ಬಸ್ಸನ್ನ ಹತ್ತುವಂತ ಸಂದರ್ಭದಲ್ಲಿ ತನ್ನ ಚಿಕ್ಕಮ್ಮನಿಗೆ ಕೊನೆಯದಾಗಿ ಫೋನ್ ಮಾಡಿದ್ದಾರೆ. ಅಂದ್ರೆ ಅವ್ರ ಜೊತೆಗೆ ಅವರು ಮದುವೆಗೆ ಬಂದಿದ್ದಂತೆ, ಹೀಗಾಗಿ ಫೋನ್ ಮಾಡಿದ್ದಾರೆ. ನನ್ಗೆ ಯಾರೋ ಪರಿಚಿತರು ಸಿಕ್ಕರು, ಅವ್ರ ಜೊತೆಗೆ ನಾನು ಊರಿಗೆ ಹೋಗ್ತಿದ್ದೇನೆ ಎನ್ನುವಂತ ರೀತಿಯಲ್ಲಿ ಎಲ್ಲರೂ ಅಂದ್ಕೊಂಡಿದ್ದಾರೆ, ಯಾರೋ ಪರಿಚಯದವ್ರು ಸಿಕ್ಕಿರ್ಬೇಕು, ಊರಿಗೆ ಆರಾಮಾಗಿ ಹೋಗ್ತಾಳೆ ಅಂತ ಎಲ್ಲರೂ ಕೂಡ ತಲೆ ಕೆಡಿಸ್ಕೊಳಕ್ ಹೋಗಿಲ್ಲ.
ಅದಾದ ನಂತರ 8 ಗಂಟೆ ಸುಮಾರಿಗೆ ಅವ್ರ ಗಂಡನೋ ಅಥವಾ ಅವ್ರಿಗೆ ಬೇಕಾದಂಥವ್ರು ಯಾರೋ ಫೋನ್ ಮಾಡಿದ್ದಾರೆ. ಫೋನ್ ಸ್ವಿಚ್ ಆಫ್ ಬರೋದಕ್ಕೆ ಶುರುವಾಗಿದೆ. ಏನೋ ಹೊರಗಡೆ ಹೋಗಿದ್ದಾರೆ, ಚಾರ್ಜ್ ಇಲ್ಲದೆ ಇರಬೇಕು, ರಾತ್ರಿ ಸುಮಾರಿಗೆ ಬರಬಹುದು ಅಂತ ಎಲ್ಲರೂ ಕೂಡ ಸುಮ್ಮನೆ ಆಗಿದ್ದಾರೆ. ಅದಾದ ನಂತರವೂ ಕೂಡ ಮಧ್ಯದಲ್ಲಿ ಮತ್ತೆ ಮತ್ತೆ ಫೋನ್ ಮಾಡೋದಕ್ಕೆ ಪ್ರಯತ್ನವನ್ನು ಪಟ್ಟಿದ್ದಾರೆ. ಆದ್ರೆ ಫೋನ್ ಸ್ವಿಚ್ ಆಫ್ ಬರೋದಕ್ಕೆ ಶುರುವಾಗಿದೆ. ಆಗ ನಿಜವಾದಂತ ಆತಂಕ ಶುರುವಾಗಿಬಿಟ್ಟಿದೆ. ಪ್ರಮುಖವಾಗಿ ಎಲ್ರಿಗೂ ಆತಂಕ ಶುರುವಾಗಿದ್ದು ಯಾವ ಕಾರಣಕ್ಕಾಗಿ ಅಂದ್ರೆ, ಮೈತುಂಬ ಚಿನ್ನಾಭರಣ ಇತ್ತು, ಹೀಗಾಗಿ ಯಾರಾದ್ರೂ ಅಪಹರಿಸಿರಬಹುದು, ಚಿನ್ನದ ರೇಟ್ ಬೇರೆ ಈ ರೀತಿಯಾಗಿ ಆಗಿಬಿಟ್ಟಿದೆ, ಅಲ್ಲಲ್ಲಿ ಕಳ್ತನ ದರೋಡೆ ಇಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಹೀಗಾಗಿ ಆ ಚಿನ್ನವನ್ನ ಕದಿಯುವಂತ ಉದ್ದೇಶದಿಂದ ಯಾರಾದ್ರೂ ಅಪಹರಿಸಿರಬಹುದು ಅಥವಾ ಏನಾದ್ರೂ ಅಪಾಯ ಆಗಿರಬಹುದು ಅಂತ ಅಂದ್ಕೊಳ್ತಾರೆ. ಮೊದಲಿಗೆ ಕೊನೆಯದಾಗಿ ಅವರು ಬೇಲೂರು ಬಸ್ ಸ್ಟ್ಯಾಂಡ್ ಅಲ್ಲಿ ಕಾಣಿಸ್ಕೊಂಡಿದ್ದು, ಅದಾದ ಬಳಿಕ ಅವ್ರು ಕಾಣಿಸ್ಕೊಂಡಿಲ್ಲಲ್ಲ. ಹೀಗಾಗಿ ಬೇಲೂರು ಸ್ಟೇಷನ್ ಅಲ್ಲೂ ಕೂಡ ಒಂದು ದೂರು ಕೂಡ ದಾಖಲಾಗಿಬಿಡುತ್ತೆ. ಒಟ್ಟಾರೆಯಾಗಿ ಮಹಿಳೆ ನಿಗೂಢವಾಗಿ ನಾಪತ್ತೆ ಅಂತ ಹೇಳಿ ನಿಧಾನಕ್ಕೆಲ್ಲ ಕಡೆಗಳಲ್ಲೂ ಕೂಡ ಸುದ್ದಿ ಆಗೋದಕ್ಕೆ ಶುರುವಾಗುತ್ತೆ. ಶುಕ್ರವಾರ ಏನಾಗ್ಬಿಡುತ್ತೆ ಅಂದ್ರೆ, ಈ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೋಗ್ತಿರ್ತಾರಲ್ಲ, ಅವರಿಗೊಂದು ಆಧಾರ್ ಕಾರ್ಡ್ ಸಿಗುತ್ತೆ. ಅವರು ಆಧಾರ್ ಕಾರ್ಡ್ ಅನ್ನ ನೋಡಿದಂತ ಸಂದರ್ಭದಲ್ಲಿ ಅದರ ಜೊತೆಗೆ ಫೋನ್ ನಂಬರ್ ಕೂಡ ಇತ್ತಂತೆ. ಅದರ ಜೊತೆಗೆ ಅದರಲ್ಲಿ ಗಂಡನ ಫೋನ್ ನಂಬರ್ ಇರುತ್ತೆ. ಹೀಗಾಗಿ ಆಧಾರ್ ಕಾರ್ಡ್ ಎತ್ಕೊಂಡಂತವ್ರು ಏನ್ ಮಾಡ್ತಾರೆ ಅಂದ್ರೆ, ಈ ಆಧಾರ್ ಕಾರ್ಡ್ ಯಾರ್ದೋ ಬಿದ್ದು ಹೋಗ್ಬಿಟ್ಟಿದೆ, ಪಾಪ ಮಿಸ್ ಆಗಿದೆ ಎನ್ನುವಂತ ಕಾರಣಕ್ಕಾಗಿ ಯಾವ ಫೋನ್ ನಂಬರ್ ಇರುತ್ತೆ ಆ ಫೋನ್ಗೆ ನಂಬರ್ಗೆ ಫೋನ್ ಮಾಡಿದ್ದಾರೆ. ಸೀದಾ ಗಂಡನಿಗೆ ಫೋನ್ ಹೋಗ್ಬಿಟ್ಟಿದೆ. ಅವರ ಗಂಡ ತಕ್ಷಣವೇ ಆ ಆಧಾರ್ ಕಾರ್ಡ್ ಎಲ್ಲಿತ್ತು ಆ ಸ್ಪಾಟ್ಗೆ ಬಂದಿದ್ದಾರೆ. ಬರ್ತಾ ಇದ್ದ ಹಾಗೆ ಇನ್ನೊಂದು ಸುತ್ತಮುತ್ತ ಎಲ್ಲಾದ್ರೂ ಏನಾದ್ರೂ ಪತ್ತೆ ಆಗ್ಬೋದಾ ಅಂತ ಹುಡುಕಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅಂತಿಮವಾಗಿ ಈ ಹಾಸನ ಬೇಲೂರು ಮಧ್ಯದಲ್ಲಿ ಕಲ್ಕೆರೆ ಅಂತ ಒಂದು ಕೆರೆ ಇದೆ. ಆ ಕೆರೆಯ ಸಮೀಪ ಬಂದು ನೋಡುವಾಗ ಆ ಮಹಿಳೆಗೆ ಸಂಬಂಧಪಟ್ಟಂತ ಒಳ ಉಡುಪು, ಹಾಗೆ ಬೇರೆ ಬೇರೆ ಒಂದಷ್ಟು ಡ್ರೆಸ್ಸು, ಜೊತೆಗೆ ವ್ಯಾನಿಟಿ ಬ್ಯಾಗ್ ಇದೆಲ್ಲವೂ ಕೂಡ ಅಲ್ಲಿ ಪತ್ತೆ ಆಗೋದಕ್ಕೆ ಶುರುವಾಗಿದೆ. ಒಂದೊಂದು ಒಂದೊಂದು ಒಂದೊಂದೇ ಎಲ್ಲ ಕಡೆಗಳಲ್ಲೂ ಕೂಡ ಇದೆ. ಆಗ ನಿಜವಾದಂತ ಆತಂಕ ಶುರುವಾಗಿಬಿಡ್ತು. ಏನು, ಯಾರೋ ಕರ್ಕೊಂಡು ಬಂದು ಕೆರೆಗೆ ಏನಾದ್ರೂ ತಳ್ಳಿರಬಹುದಾ, ಅಥವಾ ಮಹಿಳೆ ಏನಾದ್ರೂ ಕೆರೆಗೆ ಹಾರಿರಬಹುದಾ, ಒಟ್ಟಲ್ಲ ಆ ಮಹಿಳೆಗೆ ಅಪಾಯ ಆಗಿದೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡ್ಬಿಟ್ರು. ತಕ್ಷಣವೇ ಪೊಲೀಸರು ಬರ್ತಾರೆ, ಅಗ್ನಿಶಾಮಕ ದಳ ಸಿಬ್ಬಂದಿ ಬರ್ತಾರೆ, ರಕ್ಷಣೆಗೆ ಬೇರೆ ಬೇರೆ ತಂಡಗಳು ಕೂಡ ಬರ್ತವೆ. ಎಲ್ಲ ಕಡೆಗಳಲ್ಲೂ ಕೂಡ ಹುಡುಕಾಟ ಆರಂಭ ಆಗುತ್ತೆ. ಪೊಲೀಸರು 3 ತಂಡವನ್ನು ರಚನೆ ಮಾಡ್ತಾರೆ. ಮುಳುಗು ತಜ್ಞ ಆಗಿರುವಂತ ಈಶ್ವರ್ ಮಲ್ಪೆ ಅವ್ರನ್ನ ಕರೆಸಲಾಗುತ್ತೆ, ಮೇಲ್ಗಡೆ ಡ್ರೋನ್ ಅನ್ನ ಹಾರಿಸಲಾಗುತ್ತೆ. ಸುತ್ತ ಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಹುಡುಕಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈತ Priyanka ಕುಟುಂಬಸ್ಥರು ಏನ್ ಹೇಳ್ತಾರೆ ಅಂದ್ರೆ, ಗಂಡನಿಗೆ ಪಾಪ ಬೇರೆ ಯಾವ ಸುಳಿವು ಕೂಡ ಇಲ್ಲ. ಗಂಡ ಪದೇ ಪದೇ ಹೇಳ್ತಿದ್ದ ವಿಚಾರ ಏನು, ಮೈಮೇಲ್ ಚಿನ್ನಾಭರಣ ಇತ್ತು, ಹೀಗಾಗಿ ನನ್ನ ಹೆಂಡತಿನ ಯಾರೋ ಕಿಡ್ನಾಪ್ ಮಾಡಿದ್ದಾರೆ, ಆ ಚಿನ್ನವನ್ನ ಅಪಹರಿಸುವಂತ ಉದ್ದೇಶದಿಂದ ನನ್ನ ಹೆಂಡತಿಗೆ ಅಪಾಯ ಆಗಿದೆ, ಹೆಂಡತಿ ಪ್ರಾಣವನ್ನ ತೆಗೆದಿರಬಹುದು ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಜೊತೆಗೆ ಸಂಬಂಧಿಕರು ಹಾಗೆ ಹೇಳೋದಕ್ಕೆ ಶುರು ಮಾಡ್ಕೊಂಡ್ರು. ಆಕೆ ಮೇಲೆ ಅತ್ಯಾಚಾರ ಆಗಿರಬಹುದು ಅಂತ ಅನುಮಾನ, ಇಲ್ಲ ಆಕೆನ ಕಿಡ್ನಾಪ್ ಮಾಡಿದ್ದಾರೆ, ಆಕೆಗೇನೋ ಅಪಾಯ ಆಗಿದೆ ಅಂತೇಳಿ ಎಲ್ಲರೂ ಕೂಡ ಕಣ್ಣೀರು ಹಾಕ್ತಾರೆ, ಎಲ್ಲರೂ ಕೂಡ ಬೇಸರ ದುಃಖದಲ್ಲಿ ಇರ್ತಾರೆ, ಎಲ್ರಿಗೂ ಒಂದು ರೀತಿಯಲ್ಲಿ ಆತಂಕ ಇದ್ದೇ ಇರುತ್ತೆ. ಇತ್ತ ಪೊಲೀಸರು ಕೂಡ ತನಿಖೆನ ಚುರುಕುಗೊಳಿಸ್ತಾರೆ, ಎಲ್ಲ ಕಡೆಗಳಲ್ಲೂ ಕೂಡ ಹುಡುಕಾಡ್ತಾರೆ. ಮುಳುಗು ತಜ್ಞರು ಪಾಪ ಇಡೀ ಕೆರೆನ ಜಾಲಾಡಿದ್ದಾರೆ, ಏನೂ ಇಲ್ಲ ಕೆರೆಯಲ್ಲಿ. ಪೊಲೀಸರು ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಡ್ರೋನ್ ಕ್ಯಾಮ್ರಾ ಹಾರಿಸಿದ್ದಾರೆ, ಏನೂ ಇಲ್ಲ. ಆ ಮಹಿಳೆಯ CDR ಅನ್ನ, ಅಂದ್ರೆ ಈ ಫೋನ್ ಇರುತ್ತಲ್ಲ ಕಾಲ್ ರೆಕಾರ್ಡ್ಸ್, ಕೊನೆಯದಾಗಿ ಯಾರಿಗೆ ಕಾಲ್ ಮಾಡಿದ್ದಾರೆ ಅಂತ ಅದನ್ನು ಹುಡುಕಾಡ್ತಾರೆ.
ಅದರಲ್ಲೂ ಕೂಡ ಪರ್ಟಿಕ್ಯುಲರ್ ಆಗಿ ಒಂದೇ ನಂಬರಿಗೆ ಫೋನ್ ಹೋಗಿಲ್ಲ. ನೋಡಿದಾಗ ಕೊನೆಗೆ ಚಿಕ್ಕಮ್ಮ ಅವರು ಇವ್ರದ್ದು ಎಲ್ಲರೂ ಕೂಡ ಹೋಗಿದೆ. ಈಗ ಪೊಲೀಸರಿಗೆ ಇದೊಂಥರ ಬಹಳ ಸವಾಲಿನ ಪ್ರಕರಣ ಎನ್ನುವ ರೀತಿಯಲ್ಲಿ ಆಗ್ಬಿಡ್ತು. ಅದಾದ ನಂತರ ಪೊಲೀಸರು ಏನ್ ಮಾಡಿದ್ರು, ತಮ್ಮ ಚಾಣಾಕ್ಷ ಬುದ್ಧಿಯನ್ನ ಉಪಯೋಗಿಸೋಕೆ ಶುರು ಮಾಡ್ಕೊಳ್ತಾರೆ. ಅವರ ವೃತ್ತಿ ಅನುಭವ ಇರುತ್ತಲ್ಲ, ಅದರ ಆಧಾರದ ಮೇಲೆ ಹುಡುಕಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಏನ್ ಮಾಡ್ತಾರೆ, ಆ ಕಲ್ಕೆರೆ ಕೆರೆ ಇರುತ್ತಲ್ಲ, ಅಲ್ಲಿಂದ CCTV ಎಲ್ಲ ಕಡೆಗಳಲ್ಲೂ ಕೂಡ DSP Gangadhar ಅಂತ ಅವ್ರ ನೇತೃತ್ವದ ತಂಡವನ್ನು ರಚನೆ ಮಾಡಲಾಗಿರುತ್ತೆ. ಅವರೆಲ್ಲ ಕಡೆಗಳಲ್ಲೂ ಕೂಡ CC camera ಆ ದೃಶ್ಯ ಇರುತ್ತಲ್ಲ, ಅದೆಲ್ಲವನ್ನು ಕೂಡ ತರಿಸ್ಕೊಳ್ತಾರೆ. ತರಿಸ್ಕೊಂಡು ಒಂದೊಂದಕ್ಕೆ ಟ್ಯಾಲಿ ಮಾಡ್ತಾ ಹೋಗ್ಬಿಡ್ತಾರೆ. ಅಂದ್ರೆ ಒಂದು ಕನ್ಫರ್ಮ್ ಆಗುತ್ತೆ, ಆ ಮಹಿಳೆ ಕೆರೆಗೆ ಬಿದ್ದಿಲ್ಲ ಅಥವಾ ಆ ಮಹಿಳೆನ ಯಾರೋ ಕೆರೆಗೆ ತಂದು ಹಾಕಿಲ್ಲ, ಇದಂತೂ ಅವರಿಗೆ ಕನ್ಫರ್ಮ್ ಆಗ್ಬಿಡುತ್ತೆ. ಅದಾದ ಬಳಿಕ CC ಕ್ಯಾಮ್ರಾದಲ್ಲಿ ಸ್ವಲ್ಪ ದೂರದಲ್ಲಿ ಆ ಮಹಿಳೆಯ ಚಲನವಲನಗಳೆಲ್ಲವೂ ಕೂಡ ಪತ್ತೆಯಾಗತ್ತೆ. ಹೀಗಾಗಿ ಒಂದೊಂದನ್ನೇ ಟ್ರೇಸ್ ಮಾಡ್ಕೊಂಡು ಹೋಗ್ತಾರೆ. ಆ ಮಹಿಳೆ ಎಲ್ಲಿಂದ ಎಲ್ಲಿಗೆ ಹೋದ್ರು, ಯಾವ ಕಡೆಗೆ ಹೋದ್ರು, ಏನು ಎತ್ತ, ಹಂಗೆಲ್ಲ ಹೋದ್ರು. ಹೋಗಿ ಇದು ಒಂದು ಕಡೆಯಿಂದ ಅವರಿಗೆ ಸಾಕ್ಷಿ ಸಿಗ್ತಾ. ಅದಾದ ಬಳಿಕ ಏನ್ ಮಾಡಿದ್ದಾಳೆ ಈ ಮಹಿಳೆ ಅಂದ್ರೆ, ಈ ಕೊನೆಯ ದಿನಗಳಲ್ಲಿ ಆಕೆ ಪತ್ತೆಯಾಗಿದ್ದು ಎಲ್ಲಿ ಅಂದ್ರೆ ಆಕೆಯ ಪ್ರಿಯಕರಾಗಿರುವಂತ ಡೇವಿಡ್ ಮನೆಯಲ್ಲಿ. ಆಕೆ ಏನ್ ಮಾಡಿರ್ತಾಳೆ ಅಂದ್ರೆ, ಡೇವಿಡ್ಗೆ ತನ್ನ ಫೋನಿಂದ ಫೋನ್ ಮಾಡಿಲ್ಲ, ಬೇರೆ ಬೇರೆ ಯಾರ್ಯಾರ್ದೋ ನಂಬರಿಂದ ಫೋನ್ ಎಲ್ಲವನ್ನು ಕೂಡ ಮಾಡಿರ್ತಾಳೆ. ಯಾಕಂದ್ರೆ ಆಕೆ ಬಹಳ ಚಾಣಾಕ್ಷ ಬುದ್ಧಿಯನ್ನು ಉಪಯೋಗಿಸ್ತೀನಿ, ನಾನೇ ಬುದ್ಧಿವಂತೆ ಅನ್ನುವಂಥ ರೀತಿಯಲ್ಲಿ. ಹೀಗಾಗಿ ಫೋನ್ ಮಾಡಿರ್ಲಿಲ್ಲ. ಆದ್ರೆ ಪೊಲೀಸರು ಹಿಂದಿನ ಎಲ್ಲ ಕಾಲ್ ರೆಕಾರ್ಡ್ಸ್ ಅನ್ನು ನೋಡಿದಾಗ ಆ ಡೇವಿಡ್ಗೆ ಫೋನ್ ಹೋಗಿದ್ದು ಕೂಡ ಇರುತ್ತೆ. ಹೀಗಾಗಿ ಡೇವಿಡ್ ನಂಬರ್ ಅನ್ನ ಹುಡುಕಿ ಆತನ ಮನೆ ಎಲ್ಲಿ ಅಂತ ಹೇಳಿ ಟವರ್ ಲೊಕೇಶನ್ ಆಧಾರದ ಮೇಲೆ ಆತನ ಮನೆಯನ್ನು ಕೂಡ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಾರೆ. ಆ ಮಹಿಳೆಯು ಕೂಡ ಅದೇ ರೂಟ್ ನಲ್ಲಿ ಹೋಗಿರ್ತಾಳೆ. ಇತ್ತ ಹಿಂದಿನ ಒಂದಷ್ಟು ಕಾಲ್ ರೆಕಾರ್ಡ್ಸ್ ಎಲ್ಲವೂ ಕೂಡ ಇರುತ್ತೆ. ಅದರ ಆಧಾರದ ಮೇಲೆ ಡೇವಿಡ್ ಮನೆಯನ್ನ ಪತ್ತೆ ಹಚ್ಚಿಬಿಡ್ತಾಳೆ. ಆಗ ನೋಡುವಾಗ ಆಕೆ ಎಲ್ಲೋ ದೂರದಲ್ಲಿ ಎಲ್ಲೂ ಕೂಡ ಇರ್ಲಿಲ್ಲ. ಆಕೆಯ ಊರಿದ್ದಿದ್ದು ಕುಣಿಗಲ್ನ ಒಂದು ಊರಿನಲ್ಲಿ, ಆಕೆಯ ಪ್ರಿಯಕನ ಮನೆ ಇದ್ದಿದ್ದು ಕೂಡ ಕುಣಿಗಲ್ನ ಒಂದು ಭಾಗದಲ್ಲಿ. ಸೀದಾ ಪೊಲೀಸರು ಅಲ್ಲಿ ಕರ್ಕೊಂಡು ಹೋಗ್ಬಿಡುತ್ತೆ. ಪೊಲೀಸರು ಒಳಗಡೆ ಹೋಗಿ ನೋಡ್ಬಿಡ್ತಾರೆ, ಆಕೆ ತನ್ನ ಪ್ರಿಯಕರನ ಜೊತೆಗೆ ಆರಾಮ ಕಾಲ ಕಳೀತಾ ಇದ್ದು ಬಿಡ್ತಾಳೆ. ಪೊಲೀಸರಿಗೆ ಶಾಕ್. ಕೆರೆನಿ ಈ ಮುಳುಗು ತಜ್ಞರು ಪಾಪ ಕೆರೆನೆಲ್ಲ ಜಾಲಾಡಿಬಿಟ್ರು. ಮೂರ್ ಮೂರು ತಂಡಗಳನ್ನ ಪೊಲೀಸರು ರಚನೆ ಮಾಡಿದ್ರು, ಡ್ರೋನ್ ಅನ್ನ ಹಾರಿಸಿದ್ರು. ಎಲ್ರಿಗೂ ಆತಂಕ, ನೆಂಟರಿಗೆ ಆತಂಕ, ಸಂಬಂಧಿಕರಿಗೆ ಆತಂಕ, ಹುಡುಕಾಟವೇ ಹುಡುಕಾಟ. ನ್ಯೂಸ್ ಚಾನೆಲ್ಗಳಲ್ಲೂ ಕೂಡ ನಿಗೂಢವಾಗಿ ನಾಪತ್ತೆ, ಮಹಿಳೆಗೆ ಹಂಗಾಗಿರ್ಬೋದು ಹಿಂಗಾಗಿರ್ಬೋದು ಎನ್ನುವಂಥ ಸುದ್ದಿ ಮೇಲೆ ಸುದ್ದಿ ಆಗ್ತಾ ಇದೆ. ನೋಡಿದ್ರೆ ಆಕೆಯಲ್ಲಿ ಪ್ರಿಯಕರನ ಜೊತೆಗೆ ಆರಾಮಾಗಿದ್ದಾಳೆ. ಆಗ ಎಲ್ಲ ವಿಚಾರವೂ ಕೂಡ ಬಹಿರಂಗ ಆಗಿದೆ. ವಿಚಾರ ಏನಾಗಿದೆ ಅಂದ್ರೆ, ಆಕೆ ಕುಣಿಗಲ್ನ ಒಂದು ಫ್ಯಾಕ್ಟ್ರಿ ಕೆಲಸಕ್ಕೆ ಹೋಗ್ತಾ ಇದ್ಲಂತೆ. ಆ ಫ್ಯಾಕ್ಟ್ರಿಯಲ್ಲಿ ಡೇವಿಡ್ ಸೂಪರ್ವೈಸರ್ ಕೆಲಸವನ್ನ ಮಾಡ್ತಿರ್ತಾನೆ. ಆತ ಮೂಲತಃ ಉತ್ತರ ಪ್ರದೇಶದವನು, ಆತ ಕರ್ನಾಟಕದವನಲ್ಲ, ಉತ್ತರ ಪ್ರದೇಶದವನು. ಪರಿಚಯ ಆಗಿ ಹೆಚ್ಚು ಕಡಿಮೆ 2 ವರ್ಷ ಆಗಿದೆ. ಆರಂಭದಲ್ಲಿ ಸ್ನೇಹ, ಸ್ನೇಹ ಹೋಗಿ ಪ್ರೀತಿ, ಪ್ರೀತಿಯಿಂದ ಅದು ಬೇರೆ ಬೇರೆ ಸಂಬಂಧ ಎಲ್ಲವೂ ಕೂಡ ಶುರುವಾಗಿಬಿಟ್ಟಿದೆ. ಅದಾದ ನಂತರ ಅವರಿಬ್ರು ಕೂಡ ಒಂದೇ ಫ್ಯಾಕ್ಟರಿ ಕೆಲಸ ಮಾಡ್ತಿದ್ದ ಕಾರಣಕ್ಕಾಗಿ ಅಲ್ಲೇ ಸಲುಗೆ ಇನ್ನೊಂದು ಎಲ್ಲವೂ ಆರಂಭ ಆಗ್ಬಿಟ್ಟಿದೆ. ಅದಾದ ಬಳಿಕ ಅವರು ಪದೇ ಪದೇ ಫೋನಲ್ಲಿ ಮಾತಾಡ್ತಾ ಇದ್ರಂತೆ ಗಂಟೆಗಟ್ಟಲೆ. ಆದ್ರೆ ಗಂಡನಿಗೆ ಒಂದು ಸಣ್ಣ ಸುಳಿವು ಕೂಡ ಸಿಕ್ಕಿಲ್ಲ. ಆತನಿಗೆ ಅದಕ್ಕೆ ಸಂಬಂಧಪಟ್ಟಾಗ ಯಾವ ಆಲೋಚನೆಯೂ ಕೂಡ ಬಂದಿಲ್ಲ. ಅಷ್ಟು ಚೆನ್ನಾಗಿ ಈಕೆ ಮೇಂಟೈನ್ ಅನ್ನ ಮಾಡಿದ್ದಾಳೆ. ಕೊನೆಗೆ ಈಕೆಯ ಪ್ಲಾನ್ ಏನಾಗಿತ್ತು ಅಂದ್ರೆ, ಈಕೆ ಈ ಮದುವೆ ದಿನಕ್ಕೋಸ್ಕರ ಆಕೆ ಕಾಯ್ತಾ ಇದ್ಲು. ಯಾಕಂದ್ರೆ ಚಿನ್ನಾಭರಣವನ್ನ ಎತ್ಕೊಂಡು ಬರ್ಬೇಕಲ್ಲ, ಬೇರೆ ಯಾವ ದಿನ ಆದ್ರೂ ಕೂಡ ಡೌಟ್ ಬಂದ್ಬಿಡುತ್ತೆ. ಹೀಗಾಗಿ ಮದುವೆ ದಿನ ಆದ್ರೆ ಚಿನ್ನಾಭರಣವನ್ನ ಧರಿಸ್ಕೊಂಡು ಬರಬಹುದು ಅಂತ, 25ರಿಂದ 30 ಲಕ್ಷ ಚಿನ್ನಾಭರಣ ಅದನ್ನ ಎತ್ಕೊಂಡು ಎಸ್ಕೇಪ್ ಆಗ್ಬಹುದು ಅಂತ. ಹೀಗಾಗಿ ಆಕೆ ಮದುವೆ ದಿನಕ್ಕೋಸ್ಕರ ವೆಯ್ಟ್ ಮಾಡಿ, ಅದಕ್ಕೂ ಮುಂಚೆ ನೀಟಾಗಿ ಪ್ಲಾನ್ ಮಾಡಿ, ಕೆರೆಗೆ ಹಾರದ ರೀತಿಯಲ್ಲಿ ಬಿಂಬಿಸಬೇಕು ಅಂತಲೂ ಕೂಡ ಆಕೆ ಯೋಚನೆಯನ್ನ ಮಾಡಿ, ಪೊಲೀಸರಿಗೂ ಸುಳಿವು ಸಿಗದ ರೀತಿಯಲ್ಲಿ ಏನೇನು ಮಾಡಬಹುದು ಎಲ್ಲವನ್ನೂ ಕೂಡ ಮಾಡಿ ಚಿನ್ನಾಭರಣವನ್ನ ಧರಿಸಿಕೊಂಡು ಆಕೆ ಈ ರೀತಿಯಾಗಿ ಬಂದಿದ್ದಾಳೆ. ಇಬ್ರು ಏನ್ ಪ್ಲಾನ್ ಮಾಡಿದ್ರು ಅಂದ್ರೆ, ಪೊಲೀಸರು ಕೆರೆಯಲ್ಲಿ ಹುಡ್ಕಾಡ್ತಾ ಇರ್ಲಿ, ಕೆರೆಯಲ್ಲಿ ಹುಡ್ಕೋದು ಬಹಳ ಕಷ್ಟ, ಕೆರೆಯಲ್ಲಿ ಹುಡ್ಕೋದಕ್ಕೆ ಹೆಚ್ಚು ಕಡಿಮೆ ಒಂದು 4-5 ದಿನಗಳಂತೂ ಬೇಕಾಗ್ಬಿಡುತ್ತೆ, ನಾವು ಆ ಸಂದರ್ಭದಲ್ಲಿ ಅದ್ರ ಜೊತೆ ಕೆರೆಯಲ್ಲಿ ಹುಡ್ಕೋಕ್ಕೂ ಆಗದೇ ಇಲ್ಲ ಅಂತ ಆಕೆ ಯೋಚನೆ. ಆ ಸಂದರ್ಭದಲ್ಲಿ ನಾವು ಉತ್ತರ ಪ್ರದೇಶಕ್ಕೆ ಎಸ್ಕೇಪ್ ಆಗ್ಬಿಡ್ಬೋದು, ಉತ್ತರ ಪ್ರದೇಶಕ್ಕೆ ಒಮ್ಮೆ ಹೋಗ್ಬಿಟ್ರೆ ನಮ್ಮನ್ನು ಯಾರು ಹಿಡಿಯಕ್ಕಾಗಲ್ಲ ಅಂತ ಹೇಳಿ. ಅಂದ್ರೆ ಇವ್ರ ಪ್ರಕಾರ ಉತ್ತರ ಪ್ರದೇಶ ಅಂದ್ರೆ ಯಾವುದೋ ಕಾರಣದ ಐಲ್ಯಾಂಡ್ ಅನ್ನುವ ರೀತಿಯಲ್ಲಿ ಅನ್ಕೊಂಡ್ಬಿಟ್ಟಿದ್ರು ಅನ್ಸತ್ತೆ. ಏನೋ ಬಹಳ ಇದ್ರಲ್ಲಿ ಐಲ್ಯಾಂಡು, ಅಲ್ಲಿ ಪೊಲೀಸರು ಎಂಟ್ರಿ ಕೊಡಕ್ ಸಾಧ್ಯ ಆಗಲ್ಲ. ಈಗ ನೇಪಾಳದವ್ರು ಏನ್ ಮಾಡ್ತಾರೆ ಹೇಳಿ, ನೇಪಾಳದಲ್ಲೆಲ್ಲ ದರೋಡೆ ಮಾಡ್ಕೊಂಡು ನೇಪಾಳಕ್ಕೆ ಎಸ್ಕೇಪ್ ಆಗ್ಬಿಟ್ರು ಅಂದ್ರೆ ಅಲ್ಲಿ ಪೊಲೀಸರಿಗೆ ಹಿಡಿಯೋದು ಬಹಳ ಸವಾಲಿನ ಕೆಲಸ. ಇವ್ರು ಹಂಗೆ ಯೋಚನೆ ಮಾಡಿದ್ರು ಅನ್ಸತ್ತೆ, ಉತ್ತರ ಪ್ರದೇಶಕ್ಕೆ ಒಮ್ಮೆ ಎಸ್ಕೇಪ್ ಆಗ್ಬಿಟ್ರೆ ನಮ್ಮನ್ನು ಯಾರು ಹಿಡಿಯೋದಕ್ಕೆ ಸಾಧ್ಯ ಇಲ್ಲ. ಫೋನ್ ಹೆಂಗೂ ಸ್ವಿಚ್ ಆಫ್ ಮಾಡಿದೀವಿ, ಈಗ ಫೋನ್ ಮೂಲಕ ನಮ್ಮನ್ನ ಟ್ರೇಸ್ ಔಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಪೊಲೀಸರು ತಮ್ಮ ಪಾಡಿಗೆ ತಾವು ಕೆರೆಯಲ್ಲಿ ಹುಡುಕಾಡ್ತಾ ಇರ್ತಾರೆ, ಹೀಗಾಗಿ ನಾವು ಏನು ಬೇಕಾದ್ರೂ ಮಾಡಬಹುದು ಅಂತ ಅನ್ಕೊಂಡಿದ್ರು. ಆದ್ರೆ ಪೊಲೀಸರು ಏನ್ ಮಾಡಿದ್ರು, ಮೂರ್ ಮೂರು ತಂಡ ರಚನೆ ಮಾಡಿದ್ರು. ಒಬ್ರು ಕೆರೆ ಬಳಿ ಇದ್ರೆ ಮತ್ತೊಬ್ರು CCTV ಇದನ್ನು ಫಾಲೋ ಮಾಡ್ತಾ ಇದ್ರು, ಮತ್ತೊಬ್ರು CDR ಅನ್ನ ಫಾಲೋ ಮಾಡ್ತಾ ಇದ್ರು. ಪಾಪ ಆಕೆ ಗೊತ್ತಾಗ್ಲೇ ಇಲ್ಲ ಇದು. ಕೊನೆಗೆ ಆಕೆ ಸಿಕ್ಕಾಕೊಂಡ್ ಬಿಟ್ಟಿದ್ದಾಳೆ. ಇಲ್ಲಿ ಪ್ರಶ್ನೆ ಇರೋದೇನಪ್ಪಾ ಅಂದ್ರೆ, ಆಕೆಯ ಅನೈತಿಕ ಸಂಬಂಧವೋ ಮತ್ತೊಂದು ಮಗದೊಂದು ಅದು ಆಕೆಗೆ ಬಿಟ್ಟಂತ ವಿಚಾರ, ಆಕೆ ಕುಟುಂಬಕ್ಕೆ ಬಿಟ್ಟಂತ ವಿಚಾರ, ನಾವ್ಯಾರು ಕೂಡ ಅದನ್ನ ಪ್ರಶ್ನೆ ಮಾಡೋದಕ್ಕಾಗೋದಿಲ್ಲ. ಅದು ಅವ್ರವ್ರಿಗೆ ಬಿಟ್ಟಂತ ವೈಯಕ್ತಿಕವಾದಂತ ವಿಚಾರ, ಅದನ್ನ ನಾವಿಲ್ಲಿ ಹೇಳ್ತಾ ಇಲ್ಲ. ಅದು ಏನಾದ್ರೂ ಮಾಡ್ಕೊಂಡು ಹೋಗ್ಲಿ ಅವ್ರ ವಿಚಾರ. ಆದ್ರೆ ಇಲ್ಲಿರುವಂತ ಪ್ರಶ್ನೆ ಏನಪ್ಪಾ ಅಂದ್ರೆ, ಇಡೀ ವ್ಯವಸ್ಥೆಯನ್ನ ಹೇಗೆ ಬಕ್ರ ಮಾಡ್ಬಿಟ್ರು, ಪೊಲೀಸರ ಟೈಮನ್ನ ಹೇಗೆ ವೇಸ್ಟ್ ಮಾಡ್ಬಿಟ್ರು, ಇದು ಇಲ್ಲಿರುವಂತ ವಿಚಾರ. ಜೊತೆಗೆ ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ನಿಜವಾದಂತ ಸಂತ್ರಸ್ತರಿಗೆ ಪಾಪ ಇದರಿಂದ ಅನ್ಯಾಯ ಆಗ್ಬಿಡುತ್ತೆ. ಇಂಥವರಿಂದ ಏನಾಗ್ಬಿಡುತ್ತೆ ಅಂದ್ರೆ, ಹಿಂದೆ ಒಂದು ಯಾವಾಗ್ಲೂ ಹೇಳ್ತಿದ್ವಿ ನೋಡಿ, ಹುಲಿ ಬಂತು ಹುಲಿ ಅಂತ ಕತೆ. ನಿಜವಾದ ಹುಲಿ ಬಂದ್ರೆ ಯಾರು ಬರ್ಲಿಲ್ಲ ಅನ್ನುವ ರೀತಿಯಲ್ಲಿ ಇಲ್ಲೂ ಕೂಡ ಹಾಗೆ ಆಗ್ಬಿಡುತ್ತೆ. ನಿಜವಾಗ್ಲೂ ಯಾರಾದ್ರೂ ಕಿಡ್ನಾಪ್ ಆದ್ರೆ, ನಿಜವಾಗ್ಲೂ ಅತ್ಯಾಚಾರ ಆದ್ರೆ, ನಿಜವಾಗ್ಲೂ ಕಳ್ತನ, ನಿಜವಾಗ್ಲೂ ದರೋಡೆ ಆಗ್ಬಿಟ್ರು ಕೂಡ ಪೊಲೀಸರು ಹಿಂದೆ ಮುಂದೆ ನೋಡುವ ಹಾಗಾಗ್ಬಿಡುತ್ತೆ. ಪೊಲೀಸರು ಹಿಂದೆ ಏನ್ ಮಾಡ್ತಿದ್ರು ಹೇಳಿ, ಯಾರು ಹೆಣ್ಮಕ್ಳು ನಾಪತ್ತೆ ಆಗಿದ್ದಾರೆ ಅಂತ ದೂರ್ ಕೊಡೋದಕ್ಕೆ ಹೋಗ್ಬಿಟ್ರೆ ಪೊಲೀಸರು ಹೇಳ್ತಾ ಇದ್ದಿದ್ದು ಮೊದಲೇನು, ಯಾರ ಜೊತೆ ಓಡೋಗಿರ್ಬೇಕು ನೋಡಿ ಎನ್ನುವಂತ ರೀತಿಯಲ್ಲಿ. ಒಂದಷ್ಟು ಜನ ಹಾಗೆ ಓಡೋಗಿರ್ತಾ ಇದ್ರು. ಆದ್ರೆ ಇನ್ನೊಂದಷ್ಟು ಜನರಲ್ಲಿ ಪಾಪ ನಿಜವಾಗ್ಲೂ ಅವರಿಗೆ ಅನ್ಯಾಯ ಆಗಿರ್ತಾ ಇತ್ತು. ಇಲ್ಲೂ ಕೂಡ ಹಾಗೆ ಆಗ್ಬಿಡುತ್ತೆ. ಮುಂದೆ ಯಾರಾದ್ರೂ ಬಂದು ಮಹಿಳೆ ಯಾರೋ ನಾಪತ್ತೆ ಆಗಿದ್ದಾರೆ, ಅಯ್ಯೋ ಅವ್ರು ಸಿಗ್ತಾ ಇಲ್ಲ ಅಂದಾಗ ಪೊಲೀಸರು ಫಸ್ಟ್ ಏನು ಯೋಚನೆ ಮಾಡ್ತಾರೆ, ಓ ಯಾರೋ ಜೊತೆಗೆ ಹೋಗಿರ್ಬೇಕು ಎನ್ನುವಂತ ರೀತಿಯಲ್ಲಿ. ಏನಾನ ಆಗ್ಬಿಡುತ್ತೋ ಗೊತ್ತಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.